ನಮಸ್ಕಾರ ಎಲ್ರಿಗೂ, ನಾನು ವಿಮಾ, Abe kannada vlogsಗೆ ಎಲ್ಲರೂ ಬನ್ನಿ. ಇದು ಏಕಾದಶಿ ದಿನದ ಬ್ಲಾಗ್ ಆಗಿರುತ್ತೆ, ಅಂದರೆ ಸೋಮವಾರ ಮತ್ತು ಮಂಗಳವಾರ ದಿನದ ಬ್ಲಾಗ್ ಆಗಿರುತ್ತೆ. ಎರಡು ದಿನದ ಬ್ಲಾಗನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಆವತ್ತು ಏಕಾದಶಿ ಆಗಿರೋದ್ರಿಂದ ಮನೆಯನ್ನೆಲ್ಲ ಕ್ಲೀನ್ ಮಾಡಿದೆ, ಹಾಗೆ ಅಂಗಳ ಕೂಡ ಕ್ಲೀನ್ ಮಾಡಿಕೊಂಡು ಒಳಗೆ ಬಂದೆ. ಅದಾದಮೇಲೆ ತುಂಬ ಜೋರು ಮಳೆ. ಬೆಂಗಳೂರು ವಾತಾವರಣ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ, ಯಾವಾಗಂದ್ರೆ ಅವಾಗ ಮಳೆ ಬಂದುಬಿಡುತ್ತೆ. ಹಾಗೆಯೇ ನಾನೆಲ್ಲ ಕ್ಲೀನ್ ಮಾಡಿ ಆದಮೇಲೆ ಈ ಥರ ಮಳೆ ಬಂದು ಮತ್ತೆ ನೀರು ನಿಲ್ತು. ಇದನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನನ ಮುಗಿಸಿ ekadashi pooje ಮಾಡೋಣ ಅಂತೇಳಿ ದೇವ್ರ ಮನೆಗೆ ಬಂದೆ. ಇವತ್ತಿನ ದಿನ ದೇವ್ರಿಗೆ ಅಲಂಕಾರ ತುಂಬ ಸಿಂಪಲಾಗಿ ಮಾಡಬೇಕಿತ್ತು. ಕಾರಣ ಏಕಾದಶಿ ಇದ್ದಿದ್ದರಿಂದ ಯಾವುದೇ ಹೂವಿನ ಅಲಂಕಾರ ಇರಲಿಲ್ಲ. ಹಾಗಾಗಿ ನಾನು ಕಳಸನ ಬಿಟ್ಟು ಫೋಟೋಗಳನ್ನ ಮತ್ತು ವಿಗ್ರಹಗಳನ್ನ ಇಟ್ಟು ಪೂಜೆ ಮಾಡಿಕೊಂಡೆ. ಹಾಗೆ ಇವತ್ತು ಏಕಾದಶಿ ಆದ್ದರಿಂದ ದೇವರಿಗೆ ನೈವೇದ್ಯ ಕೂಡ ಇಡೋ ಹಾಗಿರಲಿಲ್ಲ, ಉಪವಾಸ ಅಲ್ವಾ, ಹಾಗಾಗಿ ಅದಕ್ಕೆ ತುಂಬ ಸಿಂಪಲಾಗಿ ತುಳಸಿ ದಡಗಳನ್ನ ಇಟ್ಟು ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡೆ. ಶಂಖಚಕ್ರನ ದೇವ್ರ ಮನೆಯಲ್ಲಿ ಹಾಕಬೇಕಿತ್ತು. ದೇವ್ರ ದೀಪ ಹಚ್ಚಾದ್ಮೇಲೆ ನೆನಪಾಯಿತು, ಮತ್ತೆ ಅದನ್ನು ನೆನಪು ಮಾಡ್ಕೊಂಡು ಇದ್ದಿದ್ದು ಸ್ವಲ್ಪ ಜಾಗದಲ್ಲಿ ಹಾಕಿದೆ. ವೈಟ್ ಕಲರ್ ಇರೋದ್ರಿಂದ ನಾನು ಹಾಕ್ತಿರೋ ರಂಗೋಲಿ ಕಾಣಿಸದೇ ಇರ್ಬೋದು, ಕ್ಷಮೆ ಇರಲಿ. ದೇವ್ರ ಮನೆ ಇರೋದೇ ಹೀಗೆ, ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಚಿಕ್ಕದಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ಇನ್ನು ಪೂಜೆ ಕೂಡ ಮಾಡಿದ್ದೆಲ್ಲ ಆಯಿತು. ನಾನು ಪೂಜೆ ವಿಡಿಯೋ ಶೇರ್ ಮಾಡಿದಾಗೆಲ್ಲ ಈ ಥರದೊಂದು ಚಿಕ್ಕ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿರ್ತೀನಿ. ಯಾಕೆ ಅಂತ ಅಂದರೆ ಈ ದೀಪದ ಬೆಳಕಲ್ಲಿ ದೇವ್ರನ್ನ ನೋಡೋದು ತುಂಬ ಮನಸ್ಸಿಗೆ ಖುಷಿಯನ್ನು ಕೊಡುತ್ತೆ, ನೆಮ್ಮದಿನ ಕೊಡುತ್ತೆ. ಹಾಗಾಗಿ ಯಾವತ್ತು ಏಕಾದಶಿ ಆಗಿರೋದ್ರಿಂದ ಹೆಚ್ಚಾಗಿ ಅಡುಗೆಯನ್ನು ಕೂಡ ನಾನೇನು ಮಾಡಿರಲಿಲ್ಲ. ಅವತ್ತು ಅಡುಗೆ ಕೆಲಸ ಕೂಡ ನನಗೆ ತುಂಬಾ ಕಡಿಮೆ ಇತ್ತು. ಇನ್ನು ನಾನಂತೂ ನಿರ್ಜಲ ಏಕಾದಶಿ ಮಾಡ್ತೀನಿ ಅಂತ ಮನೇಲೆಲ್ಲ ಹಾಗೆ ಇರೋಕ್ಕಾಗಲ್ವಲ್ಲ ಎಲ್ರೂ, ಅವ್ರಿಗೆಲ್ಲ ಅವಲಕ್ಕಿ ಮತ್ತು ದೋಸೆನ ಮಾಡಿಕೊಡ್ತಾಯಿದ್ದೀನಿ. ಇವತ್ತು ಪೇಪರ್ ಅವಲಕ್ಕಿ ಮಾಡೋಣ ಈ ರೆಸಿಪಿನ ತೊಗೊಂಡು ಅಂತೇಳಿ ಪೇಪರ್ ಅವಲಕ್ಕಿನೇ ಮಾಡ್ತಾಯಿದ್ದೀನಿ. ಪೇಪರ್ ಅವಲಕ್ಕಿ ಮಾಡೋದಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಯಾಕೆ ಅಂತಂದರೆ ಆ ಪೇಪರ್ ಅವಲಕ್ಕಿ ಎಣ್ಣೆಯಲ್ಲಿ ಫ್ರೈ ಆಗಿರಬೇಕಾಗಿರೋದ್ರಿಂದ ಎಣ್ಣೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಅಷ್ಟೇ. ಎಣ್ಣೆ ತೊಗೊಂಡಿದ್ದೀನಿ, ಸಾಸಿವೆ ಜೀರಿಗೆ ಸಿಡಿಸ್ಕೊಂಡಿದ್ದೀನಿ, ಶೇಂಗಾ ಜಾಸ್ತಿನೇ ತೊಗೊಂಡಿದ್ದೀನಿ. ಯಾಕೆಂದರೆ ಶೇಂಗಾ ಚಿಕ್ಕ ಚಿಕ್ಕದಾಗಿತ್ತು ಮತ್ತು ಈ ರೆಸಿಪಿಗೆ ಶೇಂಗಾ ಕೂಡ ಜಾಸ್ತಿ ಬೇಕಾಗುತ್ತೆ. ಇನ್ನು ಪುಟಾಣಿ, ಬೆಳ್ಕಡಲೆ, ಕಡಲೆಪಪ್ಪು ಏನಂತೀರ ಅದು ಸ್ವಲ್ಪ ತೊಗೊಂಡಿದ್ದೀನಿ. ಅದಾದಮೇಲೆ ನಾನು ಕರಿಬೇವನ್ನ ಸಿಡಿಸ್ಕೊಂಡಿದ್ದೀನಿ. ಕರಿಬೇವನ್ನ ಜಾಸ್ತಿ ಹಾಕ್ಕೊಳ್ತಾರೆ, ಫ್ಲೇವರ್ಗೋಸ್ಕರ ಅಂತ ಏನಿಲ್ಲ, ಇದು ಬಾಯಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಕರಿಬೇವನ್ನ ಹೆಚ್ಚಾಗಿ ಬಳಸಿ ರೆಸಿಪಿ ಮಾಡಿದರೆ ತುಂಬಾ ಇಷ್ಟಪಡ್ತಾರೆ, ಹಾಗಾಗಿ ನಾನು ಜಾಸ್ತಿನೇ ಹಾಕಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ಅದ್ರ ಜೊತೆಗೆ ಜಜ್ಜಿಟ್ಕೊಂಡಿರ್ತಕ್ಕಂಥ ಒಂದು ಗೆಡ್ಡೆ ಬೆಳ್ಳುಳ್ಳಿ ಕೂಡ ಹಾಕಿ ಕಂದು ಬಣ್ಣ ಬರೋವರೆಗೂ ಅದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದಾದಮೇಲೆ ಅದಕ್ಕೆ ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇದು ಸ್ವಲ್ಪ ಬಾಯಲ್ಲಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಖಾರ ಖಾರವಾಗಿ ಅಂತೇಳಿ ಆ ಮೆಣಸಿನ್ಕಾಯಿನ ಹಾಗೇ ಮುರಿದ್ಬಿಟ್ಟು ಹಾಕಿದ್ದೀನಿ. ಇದಾದಮೇಲೆ ಅರಿಶಿಣನ ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡೆ. ಇದ್ರ ಜೊತೆಗೆ ಸ್ವಲ್ಪ ಖಾರದ ಪುಡಿ ಹಾಕಿದೆ, ಬಣ್ಣ ಮತ್ತು ರುಚಿಗೋಸ್ಕರ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಆಗಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹಾಗಾಗಿ ಒಣಮೆಣ್ಸಿನ್ಕಾಯಿ ಜೊತೆಗೆ ಖಾರದ ಪುಡಿ ಎರಡನ್ನೂ ಕೂಡ ನಾನಿಲ್ಲಿ ಬಳಸಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಕೊಂಡ್ರೆ ಒಗ್ಗರಣೆ ರೆಡಿ ಆಯಿತು. ಈ ಒಗ್ಗರಣೆಗೆ ಅವಲಕ್ಕಿನೇನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಅವಲಕ್ಕಿನ ಹಾಕಿ ಒಗ್ಗರಣೆ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಅವಲಕ್ಕಿ ಮತ್ತು ಒಗ್ಗರಣೆ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನೊಂದು ಎರಡು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಹಾಗೇನೆ ಲೋ ಫ್ಲೇಮಲ್ಲಿ ಬಿಟ್ಟಿದ್ದೆ. ಯಾಕೆ ಅಂತಂದರೆ ಅವಲಕ್ಕಿ ಈ ಚಳಿಗೆ ಸ್ವಲ್ಪ ಮೆತ್ತೆ ಆಗಿರುತ್ತೆ, ಅದು ಸ್ವಲ್ಪ ಕ್ರಿಸ್ಪಿ ಆಗಲಿ ಅಂತೇಳಿ ಅದನ್ನು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟೆ. ಅಲ್ಲಿ ಅದು ಅವಲಕ್ಕಿ ಕೂಡ ರೆಡಿ ಆಯಿತು. ಇನ್ನು ಅವಲಕ್ಕಿ ಒಂದೇ ಹೊಟ್ಟೆ ತುಂಬಲ್ಲ ಅಂತೇಳಿ ಇಲ್ಲಿ ದೋಸೆ ಮಾಡ್ತಾಯಿದ್ದೆ. ದೋಸೆ, ಉತ್ತಪ್ಪ ಅಂದರೆ ಅದ್ರ ಮೇಲೆ ನಾನು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಲ್ವ, ಹಾಗಾಗಿ ಉತ್ತಪ್ಪ ಅಂತ ಹೇಳಿದೆ ಅಷ್ಟೇ. ಈ ದೋಸೆ ಮೇಲೆ ಈರುಳ್ಳಿ, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಬೇಯಿಸ್ಬಿಟ್ಟೆ. ಇದು ರಾತ್ರಿ ಊಟಕ್ಕೆ ಆಯಿತು. ಇದಾದಮೇಲೆ ನಾನು ಏಕಾದಶಿ ಇತ್ತಲ್ವ, ಹಾಗಾಗಿ ಮಾರನೇ ದಿನ ದ್ವಾದಶಿಗೆ ರೆಡಿ ಮಾಡಬೇಕಿತ್ತು. ಬೆಳಗ್ಗೆ ಬೇಗನೆ ಅಡುಗೆ ಕೆಲಸ ಆಗಬೇಕಾಗಿರೋದ್ರಿಂದ ನಾನು ಕೂಡ ಮೈ ಮರೆಯೋ ಹಾಗೆ ಇರಲಿಲ್ಲ. ಕೆಲಸದ ಮೇಲೆ ಕೆಲಸ ಇತ್ತು ಇವತ್ತು. ಅಡುಗೆ ಕೆಲಸ ಇಲ್ಲ ಅಂದ್ರೂ ಮನೆ ಕೆಲಸ, ಮಾರನೇ ದಿನದ ಕೆಲಸಕ್ಕೆಲ್ಲ ಪ್ರಿಪರೇಷನ್ ಇತ್ತು. ಹಾಗಾಗಿ ಬೇಗ ಬೇಗ ಸಿಂಪಲಾಗಿ ಇದೆಲ್ಲ ಮಾಡಿ ಮುಗಿಸ್ಕೊಟ್ಟು ಇನ್ನು ದ್ವಾದಶಿಗೆ ರೆಡಿ ಮಾಡ್ತಾಯಿದ್ದೆ. ಇದು ನಾಳೆ ಕಡಲೆಕಾಳು ಉಸುಳಿ ಮಾಡೋದಕ್ಕೆ ಇವತ್ತು ರಾತ್ರಿನೇ ನೆನೆಸಿಡ್ತಾಯಿದ್ದೀನಿ. ಇಲ್ಲಿ ಇವತ್ತಿನ ಏಕಾದಶಿ ಮುಗೀತು. ಇದು ಮಾರನೇ ದಿನದ ಬ್ಲಾಗ್ ಆಗಿರುತ್ತೆ. ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ಮನೇನ ಸ್ವಚ್ಛ ಮಾಡಿ ಸ್ನಾನ ಮುಗಿಸಿ ದೇವ್ರಿಗೆ ದೀಪ ಹಚ್ಚಿ ಬಂದಿದ್ದು ಅಡುಗೆ ಮನೆ ಕಡೆಗೆ. ಬಂದಿದ್ದ ತಕ್ಷಣ ನಾನು ನೆನ್ನೆ ನೆನೆಸಿಟ್ಟಿದ್ದೆ ಅಲ್ವ ಕಡಲೆಕಾಳು, ಅದನ್ನು ನೀರು ಸೇರಿಸಿ ಉಪ್ಪು ಸೇರಿಸಿ ಬೇಯೋದಕ್ಕೆ ಇಟ್ಕೊಂಡ್ಬಿಟ್ಟೆ. ಯಾಕೆ ಅಂತಂದರೆ ಅದು ಬೇಗ ಬೇಯಬೇಕಿತ್ತು, ಅಡುಗೆ ಕೆಲಸ ಬೇಗನೆ ಆಗಬೇಕಿತ್ತು. ಹಾಗಾಗಿ ಅದಾದಮೇಲೆ ಇನ್ನೊಂದು ಒಲೆ ಖಾಲಿ ಇತ್ತಲ್ವ, ಅಲ್ಲಿ ಅಕ್ಕಿ ತೊಳೆದ್ಬಿಟ್ಟು ಅನ್ನಕ್ಕೆ ಅಂತ ಇಟ್ಟೆ. ಈ ಅಕ್ಕಿ ನಾನು ಪಾಯಸಕ್ಕೆ ನೆನೆ ಇಡ್ತಾಯಿದ್ದೀನಿ. ಇವತ್ತು ಅಕ್ಕಿ ಪಾಯಸ ಮಾಡ್ತಿದ್ದೀನಿ. ಹಾಗಾಗಿ ಇನ್ನು ಅಕ್ಕಿನ ನಾನು ನೆನೆಸ್ಬಿಟ್ಟು ಪಾಯಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಅದನ್ನು ನೆನೆಯೋದಕ್ಕಿಟ್ಟೆ. ಇನ್ನು ತರಕಾರಿಗಳನ್ನೆಲ್ಲ ತಂದು ಒಂದು ಕಡೆ ಗುಡ್ಡೆ ಹಾಕ್ಕೊಂಡೆ. ಯಾಕೆ ಅಂತಂದರೆ ಒಂದೊಂದಕ್ಕೇ ಓಡಾಡೋಕ್ಕಾಗಲ್ವಲ್ಲ, ಹಾಗಾಗಿ ಒಂದು ಕಡೆ ಎತ್ತಿಟ್ಕೊಂಡೆ. ಈ ರೀತಿ ಡಿವೈಡ್ ಯಾಕೆ ಮಾಡ್ತೀನಿ ಅಂದರೆ ಎಷ್ಟೋ ಸಾರಿ ರೆಸಿಪಿಗಳು ಜಾಸ್ತಿ ಆದಾಗ ಯಾವ ರೆಸಿಪಿಗೆ ಏನು ಹಾಕಿದ್ದೀನಿ ಅನ್ನೋದೇ ಮರ್ತೋಗ್ಬಿಡುತ್ತೆ. ಹಾಗಾಗಿ ಡಿವೈಡ್ ಮಾಡಿದೆ, ಪಲ್ಯಕ್ಕೆ, ಕೋಸಂಬರಿಗೆ, ಇನ್ನು ಚಿತ್ರಾನ್ನದ ಒಗ್ಗರಣೆಗೆ ಅಂತ ಡಿವೈಡ್ ಮಾಡಿ ಇಟ್ಟೆ ಅಷ್ಟೇ. ಇದಾದಮೇಲೆ ನಾನು ಕೋಸಂಬರಿಗೆ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ, ಸೌತೆಕಾಯಿ ಮತ್ತು ಈರುಳ್ಳಿ ಅದನ್ನೆಲ್ಲ ಒಂದು ಬೌಲಿಗೆ ಹಾಕಿ, ಇವತ್ತು ಕೋಸಂಬರಿಗೆ ಕಡಲೆಬೇಳೆ ಬಳಸ್ತಾ ಇದ್ದೀನಿ, ಹಾಗಾಗಿ ಅದನ್ನು ನೆನೆಸಿಡ್ತಾ ಇದ್ದೀನಿ. ಆ ಕೋಸಂಬರಿಗೂ ಕೂಡ ಎಲ್ಲ ಕಟ್ ಮಾಡಿದ್ದನ್ನೆಲ್ಲ ಒಂದು ಕಡೆ ಹಾಕಿ ಬೇಳೆನ ನೆನೆಸಿ ಅದನ್ನು ಕೂಡ ಎತ್ತಿಟ್ಟೆ. ಇಲ್ಲಿ ಅಕ್ಕಿ ನೆನೆಸಿ ಆದಮೇಲೆ ಅದು ಬೇಯೋದು ಕೂಡ ಅಷ್ಟೇ ಮುಖ್ಯ ಅಲ್ವಾ, ಹಾಗಾಗಿ ಪಾಯಸನೇ ಮೊದಲು ಮಾಡಿಬಿಡೋಣ ಅಂತೇಳಿ ಒಂದು ಕುಕ್ಕರಿಗೆ ತುಪ್ಪ ಹಾಕ್ಕೊಂಡು ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡೆ. ಇದೇ ತುಪ್ಪಕ್ಕೇ ನೆನೆಸಿಟ್ಟಿರೋ ಅಕ್ಕಿ ಕೂಡ ಹಾಕಿ ಚೆನ್ನಾಗಿ ಹುರಿದೆ. ಹುರಿತಾ ಹುರಿತಾ ಅಕ್ಕಿ ಬ್ರೇಕ್ ಆಗ್ತಾಯಿತ್ತು, ಅಂದರೆ ಕಟ್ ಆಗ್ತಾಯಿತ್ತು. ಒಳಗಡೆ ಹುರಿತಾ ಹುರಿತಾ ಅಕ್ಕಿ ಕೂಡ ಸಿಡಿತಾ ಇತ್ತಲ್ವ, ಅನ್ನಿಸ್ತು ಚೆನ್ನಾಗಿ ರೋಸ್ಟ್ ಆಗಿದೆ ಅಂತ. ಅದಕ್ಕೆ ನೀರನ್ನು ಮಿಕ್ಸ್ ಮಾಡಿ ಅಕ್ಕಿನ ಬೇಯೋದಕ್ಕೆ ಬಿಟ್ಟೆ. ಈ ಅಕ್ಕಿ ಮೆತ್ತಗೆ ಬೇಯಬೇಕಾಗಿರೋದ್ರಿಂದ ನೀರನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಹಾಕಿ ಬೇಯೋದಕ್ಕೆ ಬಿಡಬೇಕು. ಇಲ್ಲ ಅಂತಂದರೆ ಅಕ್ಕಿ ಬೇಗ ಬೇಯದೆ ಹೋದರೆ, ಇಲ್ಲ ಸರಿಯಾಗಿ ಬೇಯದೆ ಹೋದರೆ ಅಷ್ಟು ಚೆನ್ನಾಗಿರಲ್ಲ. ನಾನು ಅಕ್ಕಿ ಪಾಯಸಕ್ಕೆ ಸಕ್ಕರೆ ಬಳಸ್ತಾ ಇಲ್ಲ, ಬೆಲ್ಲ ಬಳಸ್ತಿದ್ದೀನಿ. ಹಾಗಾಗಿ ಅದನ್ನು ಕೂಡ ಪಕ್ಕದಲ್ಲಿ ಜಜ್ಜಿ ಒಂದು ಪಾತ್ರೆಯಲ್ಲಿ ಹಾಕಿ ನೀರು ಮಿಕ್ಸ್ ಮಾಡಿ ಬೆಲ್ಲನ ಕರಗೋದಕ್ಕೆ ಇಟ್ಟಿದ್ದೀನಿ. ಕರಗಾದ್ಮೇಲೆ ಬೆಲ್ಲ ಪಾಯಸ ಮಿಕ್ಸ್ ಮಾಡಬೇಕಾದ್ರೆ ಅದನ್ನು ಶೋಧಿಸಿ ಹಾಕೋದ್ರಿಂದ ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ಅದು ಆಚೆಗುಳಿಯುತ್ತೆ ಅಂತ, ಹಾಗಾಗಿ ಯಾವಾಗಲೂ ಕರಗಿಸಿನೇ ಬೆಲ್ಲ ಹಾಕೋದು. ಇನ್ನು ಈ ಕಡೆ ಕಡಲೆಕಾಳು ಉಸ್ಲಿಗೆ ಒಗ್ಗರಣೆ ಕೊಟ್ಕೋಬೇಕಿತ್ತು. ಕಾಳು ಕೂಡ ನೆನ್ ಬೆಂದಿತ್ತಲ್ವ, ಹಾಗಾಗಿ ಒಂದು ಕಡಾಯಿ ತಗೊಂಡು ಎಣ್ಣೆನ ಬಿಸಿ ಮಾಡಿಕೊಂಡು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವನ್ನ ಹಾಕಿ ಬೇಯ್ದಿರ್ತಕ್ಕಂಥ ಕಡಲೆಕಾಳನ್ನು ಹಾಕಿ ಚೆನ್ನಾಗಿ ಹುರಿದೆ. ಹುರಿದಿದ ತಕ್ಷಣ ಹಾಗೆ ಇಳಿಸ್ಬಾರ್ದು, ಇದನ್ನು ಒಂದು ಐದು ನಿಮಿಷನಾದರೂ ಆ ಎಣ್ಣೆಯಲ್ಲಿ ಬೇಯೋದಕ್ಕೆ ಬಿಟ್ಟರೆ ಆ ಕಡಲೆಕಾಳು ಸಿಡಿಯುತ್ತೆ. ಸಿಡಿದಾಗ ಅದ್ರ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿಗೆ ಕಡಲೆಕಾಳು ಉಸುಳಿ ಕೂಡ ಮುಗೀತು. ಇನ್ನು ಇಲ್ಲಿ ಚಿತ್ರಾನ್ನ ಮಾಡಬೇಕಿತ್ತು. ಚಿತ್ರಾನ್ನಕ್ಕೆ ಮೊದಲನೇದಾಗಿ ಒಗ್ಗರಣೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ಕಡಾಯಿಗೆ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಮತ್ತು ಜೀರಿಗೆ, ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ. ಕರಿಬೇವು ಸಿಡಿಯುತ್ತೆ, ಎಣ್ಣೆ ಮೈಮೇಲೆ ಆರುತ್ತೆ ಅಂತ ಆ ಥರ ಲಿಡ್ನ ಪದೇ ಪದೇ ಕ್ಲೋಸ್ ಮಾಡ್ತಾ ಇರ್ತೀನಿ ಅಷ್ಟೇ. ಇನ್ನು ಅದಕ್ಕೆ ಅದೆಲ್ಲ ಕಂದು ಬಣ್ಣಕ್ಕೆ ತಿರುಗಿ ಆದಮೇಲೆ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎರಡನ್ನೂ ಹಾಕಿ ಸ್ವಲ್ಪ ಫ್ರೈ ಮಾಡಿ ಉಪ್ಪನ್ನು ಹಾಕಿ ಅರಿಶಿನ ಹಾಕಿ ಮಿಕ್ಸ್ ಮಾಡಿದ್ರೆ ಚಿತ್ರಾನ್ನಕ್ಕೆ ಒಗ್ಗರಣೆ ಕೂಡ ರೆಡಿ ಆಯಿತು. ಇನ್ನು ಈ ಕಡೆ ಅಕ್ಕಿನ ಬೇಯೋದಕ್ಕೆ ಬಿಟ್ಟಿದ್ವಿ ಅಲ್ವಾ, ಅದು ಚೆನ್ನಾಗಿ ನೀರಲ್ಲಿ ಬೆಂದಿತ್ತು. ಅಕ್ಕಿ ನೀರಲ್ಲಿ ಬೆಂದರೆ ಸಾಲದು, ಹಾಲಲ್ಲಿ ಕೂಡ ಬೇಯೋದು ಅಷ್ಟೇ ಮುಖ್ಯ. ಅಂದರೆ ಅಕ್ಕಿ ಮತ್ತು ಹಾಲು ಹೊಂದ್ಕೊಳ್ಳೋದು ಕೂಡ ತುಂಬಾ ಮುಖ್ಯ. ಹಾಗಾಗಿ ಹಾಲನ್ನ ಸ್ವಲ್ಪ ಜಾಸ್ತಿನೇ ಬಳಸ್ತಾ ಇದ್ದೀನಿ. ಹಾಲನ್ನ ಮಿಕ್ಸ್ ಮಾಡಿ ಅದನ್ನು ಕೂಡ ಬೇಯೋದಕ್ಕೆ ಬಿಟ್ಬಿಟ್ಟೆ. ಅಷ್ಟೊತ್ತಿಗೆ ಇಲ್ಲಿ ಪಕೋಡಕ್ಕೆ ರೆಡಿ ಮಾಡ್ಕೊಳ್ಳೋಣ, ಕಲಸಿಟ್ಬಿಡೋಣ ಅಂತೇಳಿ ಈ ಕಡೆ ನಾನು ಪಕೋಡ ಕಲಿಸ್ತಾ ಇದ್ದೀನಿ. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಪುದೀನನ ಬಳಸಿದ್ದೀನಿ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಇದಕ್ಕೆ ಸ್ವೀಟ್ ಕಾರ್ನ್ ಮೆಕ್ಕೆಜೋಳನೂ ಕೂಡ ಬಳಸಿದ್ದೀನಿ ನಾನಿವತ್ತು. ಉಪ್ಪನ್ನು ಹಾಕಿ ಗಟ್ಟಿಯಾಗಿ ಹದದಲ್ಲಿ ಕಲಿಸ್ತಾ ಇದ್ದೀನಿ. ಇದು ಕಲಸಿ ಸ್ವಲ್ಪ ಹೊತ್ತು ಬಿಟ್ಟರೆ ಅದಾಗದೇ ನೀರು ಬಿಟ್ಕೊಳ್ಳುತ್ತೆ ಅಂತ ಗೊತ್ತಿತ್ತು, ಹಾಗಾಗಿ ಗಟ್ಟಿಯಾಗಿಯೇ ಕಲಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ಅಕ್ಕಿ ಏನು ಕುದಿಯೋದಕ್ಕೆ ಬಿಟ್ಟಿದ್ದೆ ಹಾಲು ಹಾಕಿ ಅದು ಚೆನ್ನಾಗಿ ಕುದಿ ಬಂದಿತ್ತು. ಅದಕ್ಕೆ ಜಜ್ಜಿ ಪುಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಒಣ ಶುಂಠಿ ಮತ್ತು ಏಲಕ್ಕಿ ಪುಡಿನ ಹಾಕಿ ಇನ್ನೊಂದು ಕುದಿ ಬರಲಿ ಅಂತ ಬಿಟ್ಬಿಟ್ಟೆ. ಇಲ್ಲಿ ಕೋಸಂಬರಿಗೆ ಆವಾಗಲೇ ಕಡಲೆಬೇಳೆ ನೆನೆಸಿಟ್ಟಿದ್ದೆ ಅಲ್ವಾ, ಅದನ್ನು ನೆಂದಿತ್ತು. ಆ ಕಡಲೆಬೇಳೆನ ಇದಕ್ಕೆ ಮಿಕ್ಸ್ ಮಾಡಿ ಉಪ್ಪನ್ನು ಮಿಕ್ಸ್ ಮಾಡಿ ಇದನ್ನು ಕೋಸಂಬರಿನ ಪ್ರಿಪೇರ್ ಮಾಡಬೇಕಿತ್ತು. ಹಾಗಾಗಿ ಇದನ್ನು ಕೂಡ ಕಲಸಿ ಎತ್ತಿಟ್ಬಿಟ್ಟೆ. ಅಷ್ಟೊತ್ತಿಗಾಗಲೇ ಶುಂಠಿ ಮತ್ತು ಏಲಕ್ಕಿ ಪುಡಿ ಹಾಕಿ ಕುದಿಯಕ್ಕೆ ಬಿಟ್ಟಿದ್ನಲ್ವ ಪಾಯಸ, ಅದು ಕೂಡ ಕುದಿ ಬಂತು. ಅದಕ್ಕೆ ಫ್ರೈ ಮಾಡಿ ಇಟ್ಕೊಂಡಿರ್ತಕ್ಕಂಥ ಗೋಡಂಬಿ ದ್ರಾಕ್ಷಿನ ಹಾಕಿದೆ. ಇಲ್ಲಿಗೆ ಪಾಯಸ ಕೂಡ ಆಯಿತು.
ಇನ್ನು ಇಷ್ಟು ಅಡುಗೆ ಮಾಡಿ ನೀರು ಮಜ್ಜಿಗೆ ಇಲ್ಲ ಅಂದರೆ ಆಗಲ್ವಲ್ಲ, ಹಾಗಾಗಿ ಒಂದು ಕಪ್ಪು ಮೊಸರು ತಗೊಂಡು ಎರಡು ಕಪ್ ನೀರನ್ನ ಮಿಕ್ಸ್ ಮಾಡಿ ನೀರು ಮಜ್ಜಿಗೆ ಕೂಡ ಮಾಡ್ಕೊಂಡೆ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಇನ್ನೊಂದು ರೌಂಡ್ ತಿರುಗಿಸಿದೆ. ಇಲ್ಲಿಗೆ ನೀರು ಮಜ್ಜಿಗೆ ಕೂಡ ರೆಡಿ ಆಯಿತು. ಇದಾದಮೇಲೆ ಒಂದು ಕಡಾಯಿ ತಗೊಂಡು ಎಣ್ಣೆನ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಹಪ್ಪಳ ಸಂಡಿಗೆ ಮಾಡ್ಕೊಳ್ಳೋಣ ಅಂತೇಳಿ ಹಪ್ಪಳ ಸಂಡಿಗೆನ ಫ್ರೈ ಮಾಡಿ ಎತ್ತಿಟ್ಕೊಂಡೆ. ಇದಾದಮೇಲೆ ಕೊನೆಯದಾಗಿ ಅಡುಗೆ ಪಕೋಡ. ಆ ಪಕೋಡನ ಕೂಡ ರೆಡಿ ಮಾಡ್ಕೊಂಡಿದ್ದಿಲ್ಲ, ಅದನ್ನು ಕೂಡ ಎಣ್ಣೆಗೆ ಬಿಟ್ಟು ಪಕೋಡ ಕೂಡ ರೆಡಿ ಮಾಡಿದೆ. ಇಷ್ಟೆಲ್ಲ ಅಡುಗೆ ಆಯಿತು. ಅಡುಗೆ ಆದಮೇಲೆ ಕೊನೆಯದಾಗಿ ದೇವ್ರಿಗೆ ನೈವೇದ್ಯ ಮಾಡಿ ನಾನು ಕೂಡ ಊಟ ಮಾಡೋ ಟೈಮ್ ಬಂತು. ದೇವ್ರಿಗೆ ಕೂಡ ನೈವೇದ್ಯನ ಎಲ್ಲ ಚೆನ್ನಾಗಿ ಜೋಡಿಸ್ಕೊಂಡು ತಟ್ಟೆನಲ್ಲಿ ಅಕಸ್ಮಾತಾಗಿ ನಾನು ಒಬ್ಬಟ್ಟು ಕಡುಬು ಈ ಥರ ಮಾಡಿದ್ದೆ ಅಂದರೆ ಕೆಳ ತಟ್ಟೆಲಿ ಡೈರೆಕ್ಟಾಗಿ ಜೋಡಿಸ್ತೀನಿ. ಆದರೆ ಪಾಯಸ ಆಗಿರೋದ್ರಿಂದ ಹರಿದೋಗಿ ಒಂದಕ್ಕೊಂದು ಸೇರ್ಕೊಳ್ಳುತ್ತೆ ಅಂತೇಳಿ ಈ ರೀತಿ ಬೌಲಲ್ಲಿ ಜೋಡಿಸ್ತೀನಿ ಅಷ್ಟೇ. ದೇವ್ರಿಗೆ ಕೂಡ ನೈವೇದ್ಯನ ಜೋಡಿಸಿ ದೇವ್ರಿಗೆ ನೈವೇದ್ಯ ಮಾಡಿದ್ದಾಯಿತು. ಹಿಂದಿನ ದಿನ ನಿರ್ಜಲ ಏಕಾದಶಿ ಮಾಡಿದರೂ ಕೂಡ ಮಾರನೇ ದಿನ ಬೇಗ ಊಟ ಮಾಡಬೇಕು ಅಂತ ಅನ್ಸಲ್ಲ. ನನಗಷ್ಟೇ ಹಾಗೇನಾ ಅಲ್ವಾ, ಇಲ್ಲ ಏಕಾದಶಿ ಆಚರಿಸಕ್ಕಂಥ ಪ್ರತಿಯೊಬ್ಬರಿಗೂ ಹೀಗೇನಾ ನನಗಂತೂ ಗೊತ್ತಿಲ್ಲ. ಇನ್ನು ಅಂದ್ಕೊಂಡಂಗೆ ಅಷ್ಟು ಅಡುಗೆ ಕೆಲಸನೂ ಮುಗಿಸಿ ದೇವರಿಗೆ ನೈವೇದ್ಯನ ಹಿಡಿದು ನಾನು ಕೂಡ ಊಟ ಮಾಡೋ ಸಮಯ ಬಂದೇ ಬಿಡ್ತು. ಈ ಹಣ್ಣಿನ ನೈವೇದ್ಯ ಯಾಕೆ ಅಂದರೆ ಮನೇಲಿ ಇತ್ತು, ಹಾಗಾಗಿ ಅಡುಗೆ ನೈವೇದ್ಯ ಜೊತೆಗೆ ಹಣ್ಣನ್ನು ಕೂಡ ಇಟ್ಟೆ ಅಷ್ಟೇ. ಇನ್ನು ಗಂಧದ ಕಡ್ಡಿ ಹಚ್ಚಿ ಇಲ್ಲಿಗೆ ನೈವೇದ್ಯ ಕೂಡ ಮುಗಿಸ್ದೆ. ಮಾಡಿರ್ತಕ್ಕಂಥ ನೈವೇದ್ಯನೇ ನಾನು ಊಟ ಮಾಡೋದು. ಮನೆಯವರಿಗೆಲ್ಲ ಸ್ವಲ್ಪ ಎತ್ತಿಟ್ಟು ನಾನು ಕೂಡ ನೈವೇದ್ಯದಲ್ಲಿ ಸ್ವಲ್ಪ ಸ್ವಲ್ಪನೇ ಊಟ ಮಾಡಿದೆ. ಈ ರೀತಿಯಾಗಿ ಜೋಡಿಸ್ತೀನಿ, ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಊಟ ಮಾಡೋದ್ರಿಂದ ದೇವ್ರ ನೈವೇದ್ಯ ಎಲ್ರಿಗೂ ಸಿಕ್ಕಂಗಾಗುತ್ತೆ ಅಂತ. ಈ ರೀತಿಯಾಗಿತ್ತು ನನ್ನ ದ್ವಾದಶಿಯ ದಿನ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ನನಗೆ ಬೆಂಬಲವಾಗಿ ನಿಲ್ಲುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಹೋಗಿ ಬರ್ತೀನಿ.